ಲಕ್ಷ್ಮಣ್ ಮಡಿವಾಳ ಅವರೇ ಹಾಗೂ ಇನ್ನೂರಾಗಿರ್ತಕ್ಕಂಥ ಶಿವರಾಜ್ ಅವರೇ, ಪ್ರಕಾಶ್
ಶ್ರೀಕಾಂತ್.
ಶ್ರೀಕಾಂತ್ ಅವರೇ ಹಾಗೂ ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅತಿಥಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಎಲ್ಲ ಶಿಕ್ಷಕ ಸಿಬ್ಬಂದಿಯವರೇ ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಶ್ರೀಯುತ ಮಲ್ಲಿನಾಥ್ ಜಿ ಬಿರಾದರ್ ಸರ್ ಅವರೇ, ಈಗಾಗಲೇ ಶ್ರೀಮತಿ ಲಕ್ಷ್ಮೀ ಮೇಡಮ್ ಅವರು ಮಲ್ಲಿನಾಥ್ ಸರ್ ಅವರ ಜೀವನ ಚರಿತ್ರೆಯ ಹೆಜ್ಜೆ ಗುರುತುಗಳನ್ನು ಸಹ ವಿಸ್ತಾರವಾಗಿ ನಮ್ಮೆದುರ ಬಿಚ್ಚಿಟ್ಟಿದ್ದಾರೆ. ಮಲ್ಲಿನಾಥ್ ಸರ್ ಅವರು ಒಂದು ಅವಿಭಕ್ತ ಕುಟುಂಬದಲ್ಲಿ ಜನಿಸಿ ತಮ್ಮ ಜೀವನದಲ್ಲಿ ಆ ಅವಿಭಕ್ತ ಕುಟುಂಬದಲ್ಲಿ ಎಂಥ ಒಂದು ನೈತಿಕ ಮೌಲ್ಯಗಳನ್ನು ಮೂಡಿಸಿಕೊಂಡು ಒಂದು ತಮ್ಮ ಬೆಳೆದು ಬಂದಿರತಕ್ಕಂಥ ಹಾದಿಯಲ್ಲಿ ಈ ಶಿಕ್ಷಣ ವೃತ್ತಿನ ಆಯ್ಕೆ ಮಾಡಿಕೊಂಡು ತಮ್ಮ ಮೊದಲ ವೃತ್ತಿಯನ್ನು ಒಂದು ಖಾಸಗಿ ಶಾಲೆಯಾಗಿರ್ತಕ್ಕಂಥ ಆಳಂದ ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಿ.ಆರ್. ಪಾಟೀಲ್ ಅವರ ಒಂದು ಶಿಕ್ಷಣ ಸಂಸ್ಥೆ ಆಗಿರ್ತಕ್ಕಂಥ ವಿವೇಕವರ್ಧಿನಿ ಶಿಕ್ಷಣ ಸಂಸ್ಥೆಯಲ್ಲಿ ತಮ್ಮ ಒಂದು ವೃತ್ತಿ ಜೀವನವನ್ನು ಆರಂಭಿಸಿದರು ಅಂತಕ್ಕಂಥದ್ದು. ಅಲ್ಲಿಂದ ವೃತ್ತಿ ಜೀವನದ ಪಯಣವನ್ನು ಆರಂಭಿಸಿ ಮುಂದೆ ಗೋವಿಂದ ಗೌಡರ ಒಂದು ಶಿಕ್ಷಣ ಮಂತ್ರಿಯಾಗಿದ್ದಾಗ ಒಂದು ನೇರ ನೇಮಕಾತಿ ಮುಖಾಂತರವಾಗಿ ಸರ್ಕಾರಿ ಒಂದು ಸೇವೆಗೆ ಸೇರಿಕೊಂಡು ಸುಮಾರು 27 ವರ್ಷಗಳ ಕಾಲ ಏನಪ್ಪ ಅಂದ್ರೆ ಸೇವೆಯನ್ನು ಗೈದಿದ್ದಾರೆ ಅಂತಕ್ಕಂಥ ಮಾತನ್ನು ಶ್ರೀಮತಿ ಲಕ್ಷ್ಮೀ ಮೇಡಮ್ ಅವರು ಹೇಳಿದ್ರು. ಮಲ್ಲಿನಾಥ್ ಸರ್ ಅವರ ಸ್ವಭಾವ ಎಂಥದಂದ್ರೆ ಬಹಳ ಸರಳ ಜೀವನ. ಬಸವಣ್ಣವ್ರ ಒಂದು ಮಾತು ಹೇಳ್ತಾರಲ್ಲ, ಅವರ ಮಾತುಗಳು ಹೆಂಗಿರ್ಬೇಕಂದ್ರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿಯಂತಿರಬೇಕು, ನುಡಿದರೆ ಲಿಂಗವು ಮೆಚ್ಚಿ ಹೌದೌದು ಎನ್ನಬೇಕು ಅನ್ನುವಂಥ ರೀತಿಯಲ್ಲಿ ಮಾತನಾಡತಕ್ಕಂಥ ಸ್ವಭಾವದ ವ್ಯಕ್ತಿ ಯಾರಾಗಿದ್ರು ಅಂದ್ರೆ ನಮ್ಮ ಮಲ್ಲಿನಾಥ್ ಸರ್. ಇನ್ನು ಮಕ್ಕಳ ಬಗ್ಗೆ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಮನೋಭಾವನೆ ಹೊಂದಿದ್ದರು ಅಂತಕ್ಕಂಥದ್ದು, ಮಕ್ಕಳಲ್ಲೇ ತಾವಾಗಿ ತಾವು ಮಕ್ಕಳಾಗಿ ಕಲಿಸ್ತಕ್ಕಂಥ ಒಂದು ಪ್ರವೃತ್ತಿ ಯಾರಲ್ಲಿ ಅಂದ್ರೆ ಅದು ಮಲ್ಲಿನಾಥ್ ಸರ್ ಅವರಲ್ಲಿತ್ತು. ಅವರು ತಂದೆ ತಾಯಿ ಅವ್ರಿಗೆ ಹೆಸರು ಇಡಬೇಕಾದ್ರೆ, ಈ ಹೆಸರನ್ನ ಆಯ್ಕೆ ಮಾಡಬೇಕಾದ್ರೆ ತುಂಬಾ ಒಂದು ಉತ್ತಮವಾದಂತ ಹೆಸರನ್ನೇ ಆಯ್ಕೆ ಮಾಡಿದ್ದಾರೆ ಅನ್ಬೋದು. ಇವತ್ತು ಮಲ್ಲಿನಾಥ್ ಅಂತಕ್ಕಂಥ ಹೆಸರಲ್ಲಿ ಬಹಳ ಒಂದು ಸುಂದರವಾದಂತ ಅರ್ಥ ಇದೆ. ಮ ಅಂದ್ರೆ ಮಕ್ಕಳು, ಮಕ್ಕಳಲ್ಲಿ ಲೀ ಅಂದ್ರೆ ಲೀನವಾಗಿ, ಮಕ್ಕಳಲ್ಲಿ ಲೀನವಾಗಿ, ನಾ ಮಲ್ಲಿನಾಥ್, ನಾ ಅಂದ್ರೆ ಮಕ್ಕಳಲ್ಲಿ ನಾನು ಅಂತಕ್ಕಂಥದ್ದು ಮರೆತು ತಾವೇ ತಾವು ಮರ್ತಿ ಮಕ್ಕಳಲ್ಲಿ ಒಂದಾಗಿ ತಮ್ಮನ್ನು ತಾವು ಮರೆತಿ ತರತರವಾಗಿ, ತ ಅಂದ್ರೆ ತರತರವಾಗಿ ವಿವಿಧ ಹಂತಗಳನ್ನು ಅನುಸರಿಸಿ ಮಕ್ಕಳಲ್ಲಿ ಬೋಧನೆ ಮಾಡಿ ಒಂದು ಹಂತ ಚಾತುರ್ಯತೆ ಯಾರಲ್ಲಿ ಇತ್ತಂದ್ರೆ ಅದು ಮಲ್ಲಿನಾಥ್ ಸರ್ ಇತ್ತು ಅಂತಕ್ಕಂಥದ್ದು. ಇವತ್ತಿನ ದಿವಸ ಮಲ್ಲಿನಾಥ್ ಸರ್ ಅಂತಕ್ಕಂಥ ಒಬ್ಬ ಆದರ್ಶ ಶಿಕ್ಷಕ ಶಿಕ್ಷಣ ಇಲಾಖೆಯಿಂದ ಕೊಂಡಿ ಕಳಚಿ ಹೋಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೇನಪ್ಪ ಅಂದ್ರೆ ತುಂಬಾ ಒಂದು ನಷ್ಟ ಅಂತಕ್ಕಂಥದ್ದು.
ಇವರ ವಯೋವೃತ್ತಿ ಜೀವನ ಮುಂದೆ ತುಂಬಾ ಚೆನ್ನಾಗಿ ಸಮೃದ್ಧಿಯಿಂದ ಕೂಡಿರಲಿ ಮತ್ತು ಆರೋಗ್ಯದಿಂದ ಕೂಡಿರಲಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳು ವಿರಾಯ್ತೀನಿ. ಜೈ ಹಿಂದ್.